ಮೊನ್ನೆ ನಮ್ಮ ಚಿಕ್ಕಪ್ಪನಿಗೆ ಐವತ್ತನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳು ಏನಂದರೆ ಇವಾಗ ಬೆಳಗ್ಗೆಯಲ್ಲಿ ಆರು ಗಂಟೆಯಿಂದನೇ ಜನ ಬಂದಿದ್ದಾರೆ ವರ್ಷ ವರ್ಷ ಅದೇನೆಂದ್ರೆ ಅವ್ರ ಮೇಲಿರೋ ಪ್ರೀತಿ ಆಮೇಲೆ ಅವ್ರನ್ನ ಯಾವ ಥರ ಆಚರಿಸ್ತಾರೆ ಅದು ಹೆಚ್ಚಾಗ್ತಾನೆ ಇದೆ ಮೊನ್ನೆ ಮೊನ್ನೆ ಸಿನಿಮಾ ಅಪ್ಪು ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಅದು ಏನು ಒಂದು ಹೊಸ ಸಿನಿಮಾ ಅವ್ರದ್ದು ಯಾವ ಥರ ರಿಲೀಸ್ ಆಗುತ್ತೋ ಅದೇ ಥರನೇ ಆಚರಣೆ ಮಾಡಿದ್ರು ಅದೇ ಥರ ಸೆಲೆಬ್ರೇಟ್ ಮಾಡಿದ್ರು ಫ್ಯಾನ್ಸೆಲ್ಲ ಅದಂತೂ ಆಗಲ್ಲ ಯಾವ ತರ ಇದೆ ಅಂತ ಲೈಕ್ ಫಸ್ಟ್ ಯಾವಾಗ ರಿಲೀಸ್ ಆಗಿತ್ತು ಅಪ್ಪು ಫಿಲಮ್ ಈ ರೀ ರಿಲೀಸ್ಗುನು ಅಷ್ಟೇ ಪವರ್ ಇತ್ತು ಅಷ್ಟೇ ಎನರ್ಜಿ ಇತ್ತು ಅಷ್ಟೇ ಸೆಲೆಬ್ರೇಷನ್ ಇತ್ತು ನಮ್ಮದು ಎಲ್ಲಪ್ಪ ನಮ್ ಸಿಕ್ಕಪ್ಪ ಅಂತೂ ಇಲ್ಲಿ ನಮ್ ಫ್ಯಾನ್ಸ್ ಮುಖಾಂತರ ಅವ್ರು ಇಲ್ಲೇ ಇದಾರೆ ನಮ್ ಜೊತೆಗೆ ಅಂತಾನೆ ಯಾವಾಗ್ಲೂ ಅನ್ಸುತ್ತೆ ಕೂಡ ಯಾವತ್ತು ಇಲ್ಲ ಹೌದು ಅಂದ್ರೆ ಪ್ರತಿ ವರ್ಷ ನಾನು ನೋಡ್ತಾನೆ ಇದ್ದೀನಿ ಎಲ್ಲ ಅಭಿಮಾನಿಗಳು ಸೇರ್ಕೊಂಡು ಅನ್ನದಾನ ಮಾಡ್ತಾರೆ ಸುಮಾರು ಕಾರ್ಯಕ್ರಮಗಳು ನಡೆಯುತ್ತೆ ಆಮೇಲೆ ಈ ಕ್ರಿಕೆಟ್ ಮ್ಯಾಚ್ ಇರುತ್ತೆ ಕಬಡ್ಡಿ ಮ್ಯಾಚ್ ಇರುತ್ತೆ ಲೈಕ್ ಅವ್ರ ಹೆಸ್ರಲ್ಲಂತೂ ಸುಮಾರು ಕೆಲಸ ನಡೀತಾನೆ ಇರುತ್ತೆ ಅದಂತೂ ನೋಡ್ತಾ ನೋಡ್ತಾ ತುಂಬಾ ಸಂತೋಷ ಆಗುತ್ತೆ ಖಂಡಿತ ಖಂಡಿತ ಇವಾಗ ನೋಡಿ ಅವ್ರುಗಳು ನೋಡಿ ಸಂತೋಷ ಸಂತೋಷಪ್ಪ ನಮಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ ಅಷ್ಟು ಪ್ರಮಾಣ ಬೀರಿದ್ದಾರೆ ಇವತ್ತು ನಮ್ಗೆ ಎಲ್ರ ಮೇಲೆ ಅಂಡ್ ಅವ್ರ ದಾರಿ ಅವೆಲ್ಲರೂ ಮುಂದೆ ಹೋಗ್ಬೇಕು ಅನ್ನೋದು ಎಲ್ರು ಆಸೆ ಅಂಡ್ ಅದನ್ನ ಅಭಿಮಾನಿಗಳು ಎಸ್ಪೆಷಲಿ ತುಂಬಾ ಚೆನ್ನಾಗಿ ನೆರವೇಸ್ತಾ ಇದ್ದಾರೆ ಅಫ್ಕೋರ್ಸ್ ಖಂಡಿತ ನೀವು ಹೇಳಿದ್ದೆ ಸತ್ಯ ನೀವು ಹೇಳಿದ್ರೆ ಪ್ರತಿಯೊಬ್ರು ಮಾತಾಡ್ತಿರೋದಾದ್ರೆ ಅದೇನೋ ಇಲ್ಲಿ ಬಂದ್ರೆ ಅದೊಂದು ತೃಪ್ತಿ ಸಿಕ್ತಿದೆ ಪ್ರತಿಯೊಬ್ರು ಅವ್ರನ್ನ ದೇವಸ್ಥಾನ ನೋಡ್ತಾ ಇದೀವಿ ಎಲ್ಲರೂ ಅಂಡ್ ಹೇಳಿದ್ರೆ ಬೆಳಿಗ್ಗೆ ಹೆಂಗೆ ದೇವಸ್ಥಾನಕ್ಕೆ ಬೆಳಿಗ್ಗೆಯಿಂದ ಜನ ಹೆಂಗೆ ತುಂಬಿರ್ತಾರೋ ಇಲ್ಲೂ ಬೆಳಿಗ್ಗೆ ಆರು ಗಂಟೆಯಿಂದನೇ ಜನ ತುಂಬಿಕೊಂಡು ಎಲ್ಲ ಅವರ ಆಶೀರ್ವಾದ ಪಡ್ಕೊಂಡು ಅವ್ರನ್ನ ವಿಶ್ ಮಾಡ್ಕೊಂಡು ಹೋಗ್ತಿರೋದು ಏನ್ ಹೇಳಂತಾನೆ ಮೆಮೊರಿ ಹೌದು ಅದು ಈ ಎಲ್ಲಿಂದ ಆರಂಭವು ಆ ಸಾಂಗ್ ಶೂಟಿಂಗು ಅಲ್ಲಿ ಕುಲು ಮನಾಲಿ ನಡೆದಿದ್ದು ಇನ್ಫ್ಯಾಕ್ಟ್ ನಾನು ಫಸ್ಟ್ ಟೈಮ್ ಈ ಸ್ನೋ ಈ ಹಿಮ ಈ ಬೆಟ್ಟಗಳನ್ನೆಲ್ಲ ನೋಡಿದ ಫಸ್ಟ್ ಟೈಮ್ ಅದು ಈ ಪಿಕ್ಚರ್ ಮುಖಾಂತರನೇ ಆಯ್ತು ಅಂಡ್ ತುಂಬಾ ಚೆನ್ನಾಗಿತ್ತು ಅಲ್ಲಿ ಫಸ್ಟ್ ಟೈಮ್ ಚಿಕ್ಕಪ್ಪನ ಜೊತೆ ಆಂಟಿ ಅಲ್ಲಿ ಆಟ ಆಡಿಕೊಂಡು ಅಲ್ಲಿ ಇಡೀ ಸೆಟ್ಟಲ್ಲಿ ಇನ್ಫ್ಯಾಕ್ಟ್ ಅಪ್ಪು ಸಿನಿಮಾ ಅಂತೂ ಫುಲ್ ಶೂಟಿಂಗ್ ನಾಪಕ ಇದೆ ಯಾಕೆಂದರೆ ಸುಮಾರು ನಮ್ಮ ಸದಾಶಿವನಗರ ನಮ್ಮ ಮನೆ ಅಕ್ಕಪಕ್ಕದಲ್ಲೇ ನಡೀತು ಆ್ಯಂಡ್ ಅಲ್ಲಿ ರಾಮಯ್ಯ ಕಾಲೇಜಲ್ಲಿ ನಡೀತು ಒಂಥರ ಈಗಲೂ ನೆನೆಸ್ಕೊಂಡ್ರೆ ಎಲ್ಲ ಈಗೀಗೇ ನಡೆದಂಗೆ ಅನಿಸ್ತಿದೆ ಇಷ್ಟು ಬೇಗ ಇಷ್ಟೊಂದು ವರ್ಷ ಇಷ್ಟೆಲ್ಲ ಆಗೋಯ್ತಾ ಅಂತ ಕೆಲಸದ್ದು ಆಶ್ಚರ್ಯ ಆಗುತ್ತೆ ಬಟ್ ತುಂಬ ಚೆನ್ನಾಗಿತ್ತು ಆವಾಗ ಆ ಸಿನಿಮಾ ನೋಡಿದಾಗ ಆ್ಯಂಡ್ ಇವಾಗಲೂ ಏನು ಹೊಸ ಸಿನ್ಮಾ ತರ ಇವಾಗ್ಲೂ ಫ್ರೆಶ್ ಆಗಿದೆ ಸಿನಿಮಾ ಏನು ಹಳೇದಂತ ಅನ್ಸೋದೇ ಇಲ್ಲ ಅಂಡ್ ಅದನ್ನ ಜನ ಸೆಲೆಬ್ರೇಟ್ ಮಾಡ್ತಿರೋ ನೋಡಿದ್ರೆ ಮಾತೇ ಬರಲ್ಲ ಏನ್ ಹೇಳ್ಬೇಕು ಅಂತ ಅವ್ರಿಗೆಲ್ಲ ಇಷ್ಟು ದಿನ ಅಫ್ಕೋರ್ಸ್ ಇವತ್ತು ಎಕ್ರಮಾರ್ನ ಡೆಫಿನೆಟ್ಲಿ ನಮ್ಮ ಚಿಕ್ಕಪ್ಪನ್ಗೆ ಡೆಡಿಕೇಟ್ ಮಾಡ್ಕೊಂಡೆ ಅವ್ರಿಗೋಸ್ಕರನೇ ಈ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ ಹೊಸದಾಗಿ ಏನೋ ಡಿಫ್ರೆಂಟ್ ಆಗಿ ನಾನು ಟ್ರೈ ಮಾಡಿದೀನಿ ನೋಡೋಣ ಅವ್ರ ಅವ್ರ ಸಂತೋಷಕ್ಕೋಸ್ಕರ ಅಷ್ಟೆಲ್ಲ ಮಾಡ್ತಾರೆ

ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರುನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ